ನನ್ನ ಜೊತೆ ಕನ್ನಡ ಇಂಡಸ್ಟ್ರಿಯ ಸ್ಪೆಷಲ್ ಆ್ಯಂಡ್ ಯಂಗೆಸ್ಟ್ ಡೈರೆಕ್ಟರ್ ಇದ್ದಾರೆ. ಅವ್ರು ನನಗೆ ಸ್ಪೆಷಲ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗಾಗಲೇ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟರು. ಅಯೋಗ, ಅಯೋಗ್ಯ ಹಾಗೆ ಮದಗಜ ಅನ್ನುವಂಥ ಒಂದು ಬೆಸ್ಟ್ ಸಿನಿಮಾಗಳನ್ನು ಕೊಟ್ಟರು. ಅವ್ರನ್ನ ಅಯೋಗ್ಯ ಮಹೇಶ್ ಅಂತಲೇ ಕರೀತಾರೆ. ಆದರೆ ಅವರು ಕನ್ನಡ ಇಂಡಸ್ಟ್ರಿಗೆ ಯೋಗ್ಯ ಅನ್ನೋದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ ಅಂತ ಈಗಾಗಲೇ ಹೇಳಿದೆ. ಬರೀ ಕನ್ನಡ ಸಿನಿಮಾಗಳು ಬಂದರೆ ಸಾಲದು, ಆಮೇಲೆ ಆ ಸಿನಿಮಾಗಳು ಹಿಟ್ಟಾಗಬೇಕು, ಜನಕ್ಕೆ ರೀಚ್ ಆಗಬೇಕು ಅಂದಾಗ ಅದ್ರ ಹಿಂದೆ ಮಾಡಬೇಕಾಗಿರೋ ಕೆಲಸ ಸಾಕಷ್ಟು ಇರುತ್ತೆ. ಒಂದು ಸಿನಿಮಾ ತಯಾರಾದರೆ ಸಾಲದು, ಆದರೆ ಹಿಂದೆ ಹಾಕೋ ಎಫರ್ಟ್ ಇದೆಯಲ್ಲ, ಆ ಎಫರ್ಟ್ ಇವರು ಆ್ಯಸ್ ಅ ಡೈರೆಕ್ಟರ್ ಆಗಿದ್ದರೂ ಕೂಡ ಬೇರೆ ಎಲ್ಲ ಕೆಲಸಗಳನ್ನು, ಪ್ರತಿಯೊಂದು ಕೆಲಸಗಳನ್ನು ಮಾಡ್ತಾರೆ. ಸಿನಿಮಾ ರೀಚ್ ಆಗಬೇಕು, ರೀಚ್ ಆಗಬೇಕು ಅಂದರೆ ಏನು ಮಾಡಬೇಕಪ್ಪ? ಕತೆ ರೆಡಿ ಆಯಿತು, ಸಿನಿಮಾ ರೆಡಿ ಆಯಿತು, ಸಿನಿಮಾ ಜನಕ್ಕೆ ರೀಚ್ ಆಗಬೇಕು. ಆ ಒಂದು ಇಂಟರ್ವ್ಯೂಸ್ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು, ಒಂದು ಸ್ ಒಂದು ಥಿಯೇಟ್ರ್ ಆಯ್ಕೆ ಮಾಡೋದ್ರಿಂದ ಇರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡ್ತಾರೆ. ಕಾರಣ ಇಷ್ಟೇ, ಕನ್ನಡ ಸಿನಿಮಾ ಬೆಳಿಬೇಕು ಅಂತ. ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದು ಇವರು ಸ್ಪೆಷಲ್ ಡೈರೆಕ್ಟರ್ ಅಂತ. ನಮಸ್ತೆ.
ನಮಸ್ಕಾರ.
ತುಂಬ ಖುಷಿ ಆಗುತ್ತೆ ನಿಮ್ಮ ನೋಡಿದರೆ.
ಏ ಖಂಡಿತ ನಮಗೂ ಖುಷಿ ಆಗುತ್ತೆ ನಿಮ್ಮನ್ನು ನೋಡಿದ್ರೆ.
ಯಾಕಂದರೆ ಈಗ ಹೇಳಿದೆ, ಬರೀ ಡೈರೆಕ್ಟರ್ ಆಗಿ ಮಾತ್ರ ಇರೋದಿಲ್ಲ. ನಾನು ಗಮನಿಸ್ತಾ ಇದ್ದೀನಿ ನೋಡಿ, ಈಗ ಕೈವಾ ಅನ್ನುವಂಥ ಒಂದು ಒಳ್ಳೆ ಸಿನಿಮಾ ಬಂತು. ಆ ಸಿನಿಮಾ ಹಿಟ್ ಆಗಬೇಕು, ಆ ಸಿನಿಮಾ ಜನಕ್ಕೆ ರೀಚ್ ಆಗಬೇಕು ಅಂತ ನೀವು ಹಾಕಿದ ಎಫರ್ಟ್ ಇದೆಯಲ್ಲ, I must hats off.
ಇಲ್ಲ, ಅದು ಏನಂತ ಹೇಳಿದ್ರೆ ಆ ನಿರ್ದೇಶಕರಾದಂಥ ನಿರ್ದೇಶಕರ ಎಫರ್ಟು, ಆ ತಂಡದ ಎಫರ್ಟ್ ಇರುತ್ತೆ. ನಮ್ಮದು ಅಳಿಲು ಸೇವೆ. ಧನ್ವೀರ್ ಸರ್ ನಮ್ಮ ಒಳ್ಳೆ ಸ್ನೇಹಿತರು. ಅವ್ರು ಬಂದು ಕೇಳಿದಾಗ ವಾಮನ್ ಆಗ್ಬೋದು ಆ್ಯಂಡ್ ಕೈವಾಗ್ಬೋದು. ನನಗೆ ಗೊತ್ತಿರೋಂಥ ಒಂದಷ್ಟು ಕೆಲಸಗಳನ್ನ, ಮಾಹಿತಿಗಳನ್ನ ಹಂಚ್ಕೋತೀನಿ. ಬಂದು ನಿಂತು ಮಾಡಿಕೊಡಿ ಅಂತ ಹೇಳಿದಾಗ ಯಾವುದೇ ರೀತಿ ಈಗೋ ಇಟ್ಕೊಂಡು ಮಾಡಲ್ಲ. ಅದು ಕನ್ನಡ ಸಿನಿಮಾ ಗೆಲ್ಲಬೇಕು. ಒಬ್ಬ ರವೀಂದ್ರ ಕುಮಾರ್ ಅಂತ ಒಬ್ಬ ಒಂದು ಅಪ್ಪಟ ಕನ್ನಡ ನಿರ್ಮಾಪಕ, ಅವರು ಸಾವಿರಾರು ಕೋಟಿಗಿದ್ರೂ ಕನ್ನಡ ಇಂಡಸ್ಟ್ರಿಯಲ್ಲಿ ಜನನ ಒಳಗಡೆ ತರಬೇಕು ಅಂತ ನಾನು ಅಷ್ಟು ಸಿನಿಮಾಗಳು ಮಾಡ್ತೀನೋ ಒಂದು ಇರ್ಬೇಕಾದ್ರೆ ಅವ್ರಿಗೆ ನಾನು ಸಪೋರ್ಟಾಗಿ ನಿಂತೆ. ಆ ಕ್ಷಣಕ್ಕೆ ಸಿನಿಮಾ ಗೆದ್ದಿದೆ. ಗೆದ್ದಾಗ ಆ ತಂಡ ಎಷ್ಟು ಖುಷಿ ಪಡ್ತೋ ನನಗೂ ಅಷ್ಟೇ ಖುಷಿ ಪಡ್ತೆ. ಯಾಕೆ ನಮ್ಮದು ಒಂದು ಸಣ್ಣ ಹಳ್ಳಿಲಿ ಸೇವೆ ಅಲ್ಲಿತ್ತು ಅನ್ನೋದು ಒಂದು ಹೆಮ್ಮೆ.
ನಿಮ್ಗೆ ಅಳಿಲು ಸೇವೆ ಅನ್ಸುತ್ತೆ, ಬಟ್ ನೀವು ಹಾಕಿರೋ ಎಫರ್ಟ್ ಸಣ್ಣ ಪುಟ್ಟದಲ್ಲ, ದೊಡ್ಡ ಎಫರ್ಟ್. ಯಾಕಂದರೆ ಅದು ಈ ಸಿನಿಮಾದಲ್ಲೂ ಕಾಣಿಸ್ತದೆ, ಅದು ಕಾಟೇರ. ಸೊ ಕಾಟೇರ ರಿಲೀಸಿಗೆ ರೆಡಿ ಇದೆ, ಇನ್ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಎಲ್ಲಿ ನೋಡಿದ್ರು ಸಿನಿಮಾ ಸೆಲೆಬ್ರೇಟ್ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಸಿನಿಮಾ ಹಿಟ್ ಆಗುತ್ತೆ ಅಂತ ಜನನೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಸೊ ಈ ಸಿನಿಮಾಗೂ ಕೂಡ ನೀವು ಕೆಲಸ ಮಾಡ್ತಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಖಂಡಿತ ತರುಣ್ ಸರ್ ಆ್ಯಂಡ್ ಟೀಮ್ ಇದಕ್ಕೆ ಕೆಲಸ ಮಾಡ್ತಾಯಿದ್ದಾರೆ. ನಂದು ಮತ್ತೆ ಇಲ್ಲಿ ಅಳಿಲು ಸೇವೆ ಅಷ್ಟೇ. ಡಿ ಬಾಸ್ ಅನ್ನೋ ಒಂದು ಡಿ ಬಾಸ್ಗೆ ನಾನು ದೊಡ್ಡ ಅಭಿಮಾನಿ. ಸದಾಕಾಲ ನಾನು ಅವತ್ತು ರಾಬರ್ಟು ನಿಂತ್ಕೊಂಡು ಮಾಡ್ಕೊಡ್ಬೇಕಾದ್ರೆ ಸೇಮ್ ರೀಸನ್ ಇದ್ದಿದ್ದು ಡಿ ಬಾಸ್ ಮತ್ತು ಅಲ್ಲಿ ನಿರ್ಮಾಪಕರು ಉಮಾಪತಿ ಸರ್ ಇದ್ರು, ಒಂದು ನೆಕ್ಸ್ಟ್ ಮದಗಜ ನಿರ್ಮಾಪಕರಾಗಿದ್ದರು. ಸೇಮ್ ಇಲ್ಲೂ ಒಂದೇ ನನಗೆ ಅಂದರೆ ಡಿ ಬಾಸ್ ಮೇಲಿರುವಂಥ ದೊಡ್ಡ ಅಭಿಮಾನ, ಪ್ರೀತಿ. Then Tarun sir ನನಗೆ ಒಳ್ಳೆಯ ಗೆಳೆಯರು ಮತ್ತು ಒಳ್ಳೆಯ ವಿಶ್ ವೆಲ್ವಿಷರು. ನನ್ನ ಮುಂದಿನ ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಸರ್. ಇಷ್ಟು ರೀಸನ್ ಇರಬೇಕಂದ್ರೆ ನಾನು ಮತ್ತೆ ಇಲ್ಲೊಂದು ಅಳಿಲಿ ಸೇವೆ ನಾವು ಮಾಡ್ತಾನೆ ಇದ್ದೀವಿ. ಬಟ್ ಒಂದು ಮಾತು ಹೇಳ್ತೀನಿ, ಡಿ ಬಾಸ್ ಅನ್ನೋ ಒಂದು ಆ ನೇಮ್ಗೆ ಪರ್ವತದಷ್ಟೇ ಇರುವಂಥ ಶಕ್ತಿಗೆ ಪಬ್ಲಿಸಿಟಿ ಬೇಕಾಗಿಲ್ಲ. ಕೆಲವೊಂದು ಸ್ಟಿಲ್ಗಳನ್ನ, ಪೋಸ್ಟರ್ಸ್ಗಳನ್ನ, ವೀಡಿಯೋಗಳನ್ನ ಅವರ ಅಭಿಮಾನಿಗಳಿಗೆ ತಲುಪಿಸಿದ್ರೆ ಸಾಕು, ಪಕ್ಕ ರಾಷ್ಟ್ರಕ್ಕೆ ಹೋಗಿ ತಲುಪಿಸ್ತಾರೆ ಅವರು.
ಆ ಮಟ್ಟಕ್ಕೆ ವೈರಲ್ ಮಾಡ್ತಾರೆ. ಆ ಕೆಪಾಸಿಟಿ ಡಿ ಬಾಸ್ ಫ್ಯಾನ್ಗೆ, ಆ ಸೈನ್ಯಕ್ಕೆ ಆ ಬಲ ಇದೆ. ಸೊ ಆ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಈ ಪ್ಯಾರ್ಲಲ್ಲಿ ತರುಣ್ ಸರ್ ಹೈದ್ರಾಬಾದಲ್ಲಿದ್ದರು, ಅವರೊಂದು ಪೋಸ್ಟ್ ಪ್ರೊಡಕ್ಷನಲ್ಲಿದ್ದರು. ಸೊ ನನಗೆ ಕೆಲವೊಂದು ಜವಾಬ್ದಾರಿಗಳು ಕೊಟ್ಟಿದ್ದರು. ಎರಡು ಈವೆಂಟ್ನ ಮೇಂಟೈನ್ ಮಾಡಬೇಕಾಯಿತು, ಮಂಡ್ಯ ಆ್ಯಂಡ್ ಇದನ್ನು. ಸೊ ನಾನು ಈ ಪ್ರೀ ಪ್ರೊಡಕ್ಷನ್ ಏನು ನಡೀತಾ ಇತ್ತು ಅಭಿಷೇಕ್ ಅವ್ರು ನಂದು, ಅದನ್ನು ಗ್ಯಾಪ್ ಕೊಟ್ಟು ಒಂದು ಬ್ರೇಕ್ ಕೊಟ್ಟು ಇವಾಗ ಆ ಕೆಲಸಗಳು ಮಾಡ್ತಾಯಿದ್ವಿ. ಖುಷಿ ಕೊಡ್ತಾಯಿದೆ ಕೆಲಸ.
ಕೆಲಸ ನಿಮ್ಮದು ಅಂತ ತುಂಬ ಇದ್ದರೂ ಕೂಡ ಅದನ್ನು ಪಕ್ಕಕ್ಕಿಟ್ಟು ಇವತ್ತು ಕಾಟೇರ ಸಿನಿಮಾಗೆ ವರ್ಕ್ ಮಾಡ್ತಾ ಇದ್ದೀರಿ. ಅದು ಖುಷಿ ವಿಚಾರನೇ. ಸಿನಿಮಾ ಜನಕ್ಕೆ ರೀಚ್ ಆಗಬೇಕು ಆ್ಯಂಡ್ ಸ್ಪೆಷಲಿ ಕನ್ನಡ ಸಿನಿಮಾ ಬೆಳಿಬೇಕು ಅನ್ನೋದು ಇದ್ದೇ ಇದೆಯಲ್ಲ, ಆ ಇಂಟೆನ್ಷನ್ಗೆ ಮತ್ತೆ ನಿಮಗೊಂದು ಹ್ಯಾಟ್ಸ್ ಆಫ್. ಆ್ಯಂಡ್ ಈ ಸಿನಿಮಾ ಈಗ ಕಾಟೇರ ಅಂತ ಬಂದ ತಕ್ಷಣ ಪ್ರಮೋಷನ್ಸ್ ಹೆಂಗೆ ನಡೀತಿದೆ, ಜೊತೆಗೆ ಟಿಕೆಟ್ಸ್ ಈಗಾಗಲೇ ಫಸ್ಟ್ ಶೋ ಸೋಲ್ಡ್ ಔಟ್ ಆಗಿದೆ, ಹೆಂಗಿರುತ್ತೆ, ಹೆಂಗೆ ಮಾಡ್ ಹೆಂಗೆ ಆಗ್ಬೋದು ಹಬ್ಬ ಅನ್ನಿಸ್ತಾ ಇದೆ?
ನೂರ ಈಗ ಐದು ಗಂಟೆ ಇವಾಗ ಇಪ್ಪತ್ತೇಳನೇ ತಾರೀಕು ಬುಧವಾರ ನೂರ ಐವತ್ನಾಲ್ಕು ಶೋ ಹೌಸ್ಫುಲ್ ಆಗಿದೆ ಬೆಂಗಳೂರಲ್ಲಿ. ನೂರ ಐವತ್ನಾಲ್ಕು ಶೋ, ಒಂದು ನೂರ ಹದಿನೆಂಟು ಶೋ ಫಾಸ್ಟ್ ಫಿಲ್ಲಿಂಗ್ ಇದೆ. ಅಂದರೆ ಆರೆಂಜ್ ಅಂತ ಏನು ಹೇಳ್ತೀವಿ ಬುಕ್ ಮೈ ಶೋಲಿ ಅದಿದೆ. ಟೋಟಲ್ ನಾನು ಹೇಳ್ತಾ ಇದ್ದು ಕರ್ನಾಟಕದಲ್ಲಿ ಹೇಳ್ತಾ ಇರೋದು ನಾನು ಒಂದು ಲೆಕ್ಕಾಚಾರ, ಬೆಂಗ್ಳೂರು ಬೆಂಗಳೂರು ಲೆಕ್ಕಾಚಾರ ಇದು. ಸೊ ಓವರ್ ಆಲ್ ನೆನ್ನೆಗೆ ಬು ಪ್ರೀ ಬುಕ್ಕಿಂಗಲ್ಲಿ ಒಂದು ಕೋಟಿ ಕಲೆಕ್ಷನ್ ಆಗಿತ್ತು, ಒಂದು ಎಂಬತ್ತೆಂಟಾಗಿದೆ, ಎರಡು ಕೋಟಿ ಕ್ರಾಸ್ ಆಗ್ತಾಯಿತ್ತು. ಬೇಟ್ ಬೇಕಂದ್ರೆ ನಾವು ಇನ್ನೂ ಸೆನ್ಸರ್ ಸರ್ಟಿಫಿಕೇಟ್ ಇನ್ನೂ ನಾವು ಬುಕ್ ಮೈ ಶೋಗೆ ಪ್ರೆಸೆಂಟ್ ಮಾಡಿರಲಿಲ್ಲ. ಸೊ ನಾವು ಇವಾಗ ಕೊಟ್ಟ ತಕ್ಷಣ ಶೋಗಳು ಜಾಸ್ತಿ ಆಗ್ತಾಯಿದೆ, ಫಾಸ್ಟ್ ಫಿಲ್ಲಿಂಗ್ ಅನ್ನೋದು ಜಾಸ್ತಿ ಆಗ್ತಾಯಿದೆ. ಕಲೆಕ್ಷನ್ ನಾನು ಇಲ್ಲಿ ಹೇಳೋದಕ್ಕಿಂತ ನಾನು ಫಸ್ಟೇ ಹೇಳಿದ್ರೆ ಚೆನ್ನಾಗಿರುತ್ತೆ, ಗ್ರಾಸ್ ಕಲೆಕ್ಷನ್ ಎಷ್ಟಾಗ್ಬೋದು ಅನ್ನೋದು. ಬಟ್ ಈ ಮೂರು ದಿನದ ಒಳಗಡೆ ಪ್ರೀ ಬುಕ್ಕಿಂಗ್ ನನ್ನ ನನ್ನ ಒಂದು ಅಂದಾಜಿನ ಪ್ರಕಾರ, ನನಗೆ ತಗೊಂಡಿರೋ ಮಾಹಿತಿ ಪ್ರಕಾರ, book my show single theatre ಮಾಹಿತಿ ಪ್ರಕಾರ ಮೂರು ಕೋಟಿ ಹತ್ತತ್ರ ದಾಟುತ್ತೆ ಇದು pre booking advance booking collection. ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಕೊಟ್ಟು ಅದರ್ ಲ್ಯಾಂಗ್ವೇಜ್ ಹಾಕ್ಕೊಂಡು ನಾವು ಕನ್ನಡದ ದುಡ್ಡನ್ನು ರಾಬ್ರಿ ಮಾಡ್ತಾರೋ ಟೈಮಲ್ಲಿ ಒಂದು ಅಪ್ಪಟ ಕನ್ನಡ ನಿರ್ಮಾಪಕ ನಮ್ಮ ರಾಕ್ಲೈನ್ ಸರು ನೂರೈವತ್ತು ಇನ್ನೂರು ರೂಪಾಯಿ ಇಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಕಲೆಕ್ಷನ್ ತೊಗೋತಾ ಇದ್ದೀವಿ. ಅದಕ್ಕೆ ಅಂದರೆ ಕನ್ನಡ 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 ನೆಲದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಒಳ್ಳೆ ಸಿನಿಮಾ ಬರಬೇಕು, ಅಪ್ಪಟ ಕನ್ನಡ ಸಿನಿಮಾ, ಬೇರೆ ಯಾವ ಲ್ಯಾಂಗ್ವೇಜ್ ರಿಲೀಸ್ ಆಗ್ತಾ ಇಲ್ಲ ಪಿಕ್ಚರು, ಕನ್ನಡ ಸಿನಿಮಾ ಇದು, ಕಾಟೇರ ಸಿನಿಮಾ ಕನ್ನಡದ ಮಾತ್ರ ರಿಲೀಸ್ ಆಗ್ತಾಯಿದೆ. ಇದು ನಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಈ ವರ್ಷ ಯಾವ ಸಿನಿಮಾಗಳು ಹೇಳ್ಕೊಳ್ಳೋಷ್ಟು ನಮ್ಗೆ ಗೆಲುವು ಸಿಕ್ಕಿಲ್ಲ. ಕಾಟೇರ ಒಂದು ಒಳ್ಳೆ ನಮ್ಗೆ ಅವಕಾಶ ಸಿಕ್ಕಿದೆ. Doctor Rajkumar sir, Vishnuvardhan sir, Ambareesh sir, Shankar Nag sir ಎಲ್ಲ ಕಟ್ಟು ಬೆಳೆಸೋಂಥ ಇಂಡಸ್ಟ್ರಿನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನನ್ನಂಥ ಒಬ್ಬ ಪ್ರೇಕ್ಷಕ, ನಿರ್ದೇಶಕರಂತ ಹಿಡಿದು ಎಲ್ಲರೂ ಜವಾಬ್ದಾರಿಯಾಗಿದೆ. ಅದಕ್ಕೆ ಕೊನೆಯ ಅವಕಾಶ ಈ ವರ್ಷ ಸಿಕ್ಕಿದೆ. ಅದು ಕಾಟೇರನ ನೋಡಿ ಅರಸಿ ಬೆಳೆಸಿದ್ರೆ ಇನ್ನು ಅದರ್ ಲ್ಯಾಂಗ್ವೇಜ್ಗಳಿಗೂ ನಾವು ಏನು ಮಾತಾಡೋದು ತಡೆಯೋಕ್ಕಾಗಲ್ಲ, ಕಾನೂನು ವಿರುದ್ಧ ಹೋಗೋಕ್ಕಾಗಲ್ಲ.
ಕರೆಕ್ಟ್.
ಈ ಥರ ಒಂದು ಗೆಲುವು ಸಿಕ್ಕಿದಾಗ ತನಗೆ ತಾನೇ ನಮ್ಮ ಬಲ ಪಡಿಸ್ಕೋತೀವಿ. ಆದರೆ ನಮ್ಮ ಇವತ್ತೊಂದು ನಾನು ಮದಗಜನ ಅದರ್ ಲ್ಯಾಂಗ್ವೇಜ್ ರಿಲೀಸ್ ಮಾಡಿದಾಗ ನಾವು ಎಷ್ಟು ನೋವು ಅನುಭವಿಸಿದ್ವಿ ಗೊತ್ತು.
ಹ್ಞೂ ಹ್ಞೂ
ಅಲ್ಲಿ ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ, ಹೆಂಗೆ ನೋಡ್ತಾರೆ, ಒಳಗಡೆನೇ ಬಿಟ್ಕೊಳ್ಳಲ್ಲ, ಬಾರ್ಡ್ರಲ್ಲಿ ಏನೋ ಒಂದಷ್ಟು ಕೊಡಬೇಕಲ್ಲ ಅವಕಾಶ ಅಂತ ಕೊಟ್ಟು ಕಳಿಸ್ತಾರೆ.
ಹ್ಞೂ
ಸೊ ಅಂಥದ್ದಲ್ಲಿ ಒಂದು ಒಳ್ಳೆ ಅವಕಾಶ ಕಾಟೇರ.
ಹತ್ತತ್ರ ನಾನ್ನೂರ ಐವತ್ತೇಳು ಶೋಗಳು ಸಿಂಗಲ್ ಥಿಯೇಟ್ರಲ್ಲಿ, ನೂರ ಹದಿನೆಂಟು ಮಲ್ಟಿಪ್ಲೆಕ್ಸಲ್ಲಿ ಏಕಕಾಲಕ್ಕೆ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ.
Very nice. ಈ ಪ್ಯಾನ್ ಇಂಡಿಯಾ ಜಮಾನದಲ್ಲಿ ಕನ್ನಡದಲ್ಲೇ ಸಿನಿಮಾ ರಿಲೀಸ್ ಮಾಡ್ತೀವಿ, ಕನ್ನಡದ ಜನಕ್ಕೋಸ್ಕರನೇ ಸಿನಿಮಾ ಮಾಡ್ತೀವಿ ಅಂತ ಹೇಳೋಕ್ಕೆ ಗಟ್ಸ್ ಬೇಕು. ಅದು ನಿಜವಾಗ್ಲೂ ಈ ಟೀಮಲ್ಲಿ ಅದು ಕಾಣಿಸ್ತಾ ಇದೆ.
ಖಂಡಿತ. ತರುಣ್ ಸರ್ ಆ್ಯಂಡ್ ಸುಧಾಕರ್ ಅವರಂಥ cameraman, technician cinema, Darshan sir ಅಂತ ಒಂದು ಹೆಮ್ಮರ, ದೊಡ್ಡ ಪರ್ವತ ಅವರು. ಅವ್ರು ನಿಂತಿರ್ಬೇಕಾದ್ರೆ ರಾಕ್ಲೈನ್ ಸರ್ ಅಂತ ಒಬ್ಬ ಅವ್ರು ಎಕ್ಸಿಬಿಟರ್ ಆಗಿ ಗೆದ್ದಿದ್ದಾರೆ, ಡಿಸ್ಟ್ರಿಬ್ಯೂಟರ್ ಆಗಿ ಗೆದ್ದಿದ್ದಾರೆ, ನಿರ್ಮಾಪಕರು ಐವತ್ತಾರು ಸಿನಿಮಾ ಗೆದ್ದಿದ್ದಾರೆ. ಅವ್ರು ನಿಲ್ಲಬೇಕಾದ್ರೆ ಇವತ್ತೇನೂ ಇಲ್ಲ. ನಾನು ಬರೀ ನಾನು ಒಂದು ಹೇಳ್ತೀನಿ, ನಮ್ಮ ಒಂದು ಹೈದ್ರಾಬಾದ್ ಕರ್ನಾಟಕ ಒಂದು ಹಕ್ಕುಗಳನ್ನ ಗುರು ದೇಶಪಾಂಡೆ ಅವರು ಡಿ ಬಾಸ್ I ಐವತ್ತೈದು ಸಿನಿಮಾನೂ ಅಷ್ಟು ಕೊಂಡ್ಕೊಂಡಿಲ್ಲ ಅಮೌಂಟ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಅಮೌಂಟ್ಗೆ ದೊಡ್ಡ ಅಮೌಂಟ್ಗೆ ಬೈ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಹೆಮ್ಮೆ ವಿಷಯ. ಯಾಕಂದರೆ ಯಾವುದೇ ಸಿನಿಮಾ ಅವ್ರಿಗೂ ತೋರಿಸಿಲ್ಲ, ಟ್ರೈಲರ್ ಆ್ಯಂಡ್ ಪೋಸ್ಟರ್ ನೋಡಿ ಅವರು ಬೈ ಮಾಡಿರೋದು. ಸೊ ಈ ಹೋಗ್ತಾ ಇರೋದು ಸ್ಪೀಡ್ ನೋಡಿದ್ರೆ ಅವರು ಒಳ್ಳೆ ಲಾಭದಲ್ಲಿ ಆಲ್ರೆಡಿ ಹೇಳಿ ನನ್ನೇ ಮಾತಿ ಮಾಹಿತಿ ಪ್ರಕಾರ ಒಳ್ಳೆ ಆಲ್ರೆಡಿ ಅವರು ತೊಗೊಂಡವರು ಲಾಭದಲ್ಲಿದ್ದಾರೆ. ಅಡ್ವಾನ್ಸ್ ಬುಕ್ಕಿಂಗ್ ನೋಡ್ತಾ ಇದ್ದಾರೆ ಅವರು. ಮೂರು ದಿನದಲ್ಲಿ ಅವರು ಸೇಫ್ ಆಗ್ತಾರೆ, ಲಾಭ ಕಾಣ್ತಾರೆ. ಇಂಥ ಎಲ್ಲರೂ ಗೆಲ್ಲಬೇಕು. ನನಗೆ ಅಲ್ಲೂ ಒಂದು ಯೋಗರಾಜ್ ಭಟ್ ಸರ್ ಒಂದು ಹೇಳಿದ ಮಾತು ಯಾವಾಗ ನೆನಪಾಗ್ತಾ ಇರುತ್ತೆ, ಸೂಪರ್ ಸ್ಟಾರ್ಗಳು ಗೆಲ್ತಾ ಇರ್ಬೇಕಂತೆ ಯಾವಾಗಲೂ. ಆವಾಗ ಹೊಸಬರು ಬಂದಾಗ ಸಿನಿಮಾ ನೋಡ್ತಾರಂತೆ ಜನ.
ಹ್ಮ್ ಕರೆಕ್ಟ್.
ಸೂಪರ್ ಸ್ಟಾರ್ಗಳು ಸೋತಾಗ ಏ ಬಿಡುಗರು ಅವ್ರದ್ದೇ ಸಿನಿಮಾ ಹೋಗಲ್ಲ ಇವ್ರದ್ದೇ ನೋಡೋದು ಅನ್ನೋದು ಬ್ಯಾಲೆನ್ಸ್ ತಪ್ಪುತ್ತೆ. ಸೊ ಅದು ಯೋಗರಾಜ್ ಸರ್ ನನಗೆ ಯಾವಾಗ ಅವ್ರು ಕೆಲಸ ಮಾಡ್ತಾರೆ ಟೈಮ್ ಹಾಗೆ ಈ ಥರ ನಮ್ಮ ಶಿವಣ್ಣ ಸರ್, ದರ್ಶನ್ ಸರ್ ಅಂತ ನಟರುಗಳು ಸದಾಕಾಲ ಎಲ್ಲ ಸಿನಿಮಾಗಳು ಅವ್ರು ಗೆಲ್ಲಬೇಕು, ಕಾಟೇರ ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕು ಅನ್ನೋದು ನನ್ನ ಆಸೆ.
ನಿಮ್ಮ ಕಾನ್ಫಿಡೆನ್ಸ್ ನೋಡ್ತಿದ್ರೆ ಸಿನಿಮಾ ಬ್ಲಾಕ್ ಬಸ್ಟರ್ ಆಗೋದ್ರಲ್ಲಿ, ಧೂಳೆಬ್ಸೋದ್ರಲ್ಲಿ ಡೌಟೇ ಇಲ್ಲ ಅನ್ನಿಸ್ತಾ ಇದೆ.
ಒಂದು ಹೇಳಲಾ, ನಾನು ರಾಬರ್ಟ್ ಕೆಲಸ ಮಾಡ್ಕೊಂಬಂದಿದ್ದೀನಿ, ರಾಬರ್ಟಲ್ಲೂ ವರ್ಕ್ ಮಾಡಿದ್ದೀನಿ.
ಹಾಂ ಹ್ಮ್ ಹ್ಮ್
ಅದಕ್ಕಿಂತ ಡಬ್ಬಲ್ ವೈಬ್ರೇಷನ್ ನಾನು ಇದರಲ್ಲಿ ಇದು ಕಾಣ್ತಾ ಇದ್ದೀನಿ.
ಹ್ಮ್
ಯಾರೂ ಊಹೆ ಮಾಡೋಕ್ಕಾಗಲ್ಲ ಆ ಮಟ್ಟಕ್ಕೆ ಗೆಲುವನ್ನ ಕನ್ನಡಿಗರೇ ಕೊಡ್ತಾರೆ. ಕನ್ನಡಿಗರ ದುಡ್ಡು, ಕನ್ನಡಿಗರ ಅಭಿಮಾನ ಏನು ಅನ್ನೋದನ್ನ ಈಗ ಆಲ್ರೆಡಿ ರಾತ್ ನಾಳೆ ರಾತ್ರಿ ಎಂಟು ಗಂಟೆ ಗಂಟೆ ವೆಯ್ಟ್ ಮಾಡಿ, ಓಕೆನಾ.
ಹ್ಮ್
ಎಷ್ಟು ಮರಿ ಹೊಡಿತಾರೆ, ಎಷ್ಟು ಬಿರಿಯಾನಿ ಹಂಚ್ತಾರೆ, ಎಷ್ಟು ಶೋ ಹೌಸ್ ಹೌಸ್ಫುಲ್ ಆಗುತ್ತೆ. ಇದು ಯಾವುದೋ ಒಂದು ಗನ್ ಇಟ್ಕೊಂಡು ಸುಡುವಂಥ ಸಿನಿಮಾಗಳಲ್ಲ, ಅಥವಾ ಯಾವುದೋ ಒಂದು ಆ್ಯಕ್ಷನ್ ಜನರಲ್ಲ, ಇದು ಪಕ್ಕಾ ಹಳ್ಳಿ ಸಿನಿಮಾ. ಈ ಸಿನಿಮಾ ಗೆದ್ದಿರೋ ಜನರಿಗೆ ಸೋತೇ ಇಲ್ಲ. ಈ ಈ ಜಾನರ್ ಬಂದಿರೋ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಲಿ ತುಂಬ ಸಿನಿಮಾಗಳು ಗೆದ್ದಿದೆ, ಓಕೆನಾ.
ಹ್ಮ್ ಎಸ್
ಆ ಜಾನರ್ ಸಿನಿಮಾ ಆಗಿರೋದ್ರಿಂದ ಗೆದ್ದೇ ಗೆಲ್ಲುತ್ತೆ. ಅಷ್ಟು ಕೂತಿದ್ದಾರೆ ಡಿ ಬಾಸ್ ಸೈನ್ಯ. ಸೊ ನಾಳೆಯಿಂದ ಅವರು ಪ್ರತಿಯೊಂದು ಬಾಡೂಟನ ಹಾಕ್ಕೊಂಡು ರೆಡಿಯಾಗಿ ಚಾಪೆ ಹಾಸ್ಕೊಂಡು ಇವಾಗ ಚಾಮರಾಜನಗರ ನೋಡ್ತಾ ಇದ್ದೆ, ಏಕ ಕಿಲೋಮೀಟ್ರ್ಗಳು ನಿಂತಿದ್ದಾರೆ.
ಬಾಡೂಟ. ಓಕೆ ಓಕೆ
ಆ ಥಿಯೇಟ್ರ್ ಓನರ್ ಫೋನ್ ಮಾಡಿದ್ದಾನೆ, ಶೋಗಳಿಂದ ಏಳು ಶೋನೂ ಹೌಸ್ಫುಲ್ ಆಗಿದೆ ಚಾಮರಾಜನಗರ. ಇನ್ನು ಯಾವ ಶೋ ಓಪನ್ ಮಾಡೋಕ್ಕಾಗತ್ತೆ ಅಲ್ವಾ?
ಹಾಂ
ಟ್ವೆಂಟಿ ಫೋರ್ ಅವರ್ಸ್ ಶೋಗಳು ಹೌಸ್ಫುಲ್ ಆಗಿದೆ ಚಾಮರಾಜನಗರ. ಕ್ರೇಜ್ ಹಂಗಿದೆ, ದೊಡ್ಡ ಮಟ್ಟಕ್ಕೆ ಗೆಲ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ.
ಎಸ್, ಕ್ರೇಜು ಹಂಗಿದೆ, ನಿಮ್ಮ ಎಕ್ಸೈಟ್ಮೆಂಟು ಹಂಗಿದೆ. Thank you, thank you so much and all the very best. Yes, ನೋಡಿದ್ರಲ್ಲ ಕಾಟೇರ ಸಿನಿಮಾದ ಫೀವರ್ ಹೇಗಿದೆ, ಜೋರಾಗಿದೆ ಅನ್ನೋದು. ಸೊ ಪ್ರತಿಯೊಬ್ಬ ಆರ್ಟಿಸ್ಟನ್ನು ಮಾತಾಡಿಸಿದಾಗಲೂ ಅಥವಾ ಈ ಸಿನಿಮಾಗೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬರ ಜೊತೆಗೆ ಮಾತಾಡಿದಾಗಲೂ ಒಂದು ಕಾನ್ಫಿಡೆನ್ಸ್ ಅಂತೂ ಕಾಣಿಸ್ತಾ ಇದೆ, ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ. ಅದೇ ಥರ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಲಿ ಅಂತ ನಮ್ಮ ವಿಶಸ್ ಕೂಡ ಇದೆ. Thank you.